The world Kannada. ವೀಕ್ಷಕರೇ ನಮಸ್ಕಾರ. The world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಸ್ನೇಹಿತರೆ, ನಿಜವಾಗ್ಲೂ ಕೃಷ್ಣ ಯಾರು, ಯಾಕೆ ಅವನು ನಮಗೆ ಅಷ್ಟೆಲ್ಲ ಇಷ್ಟ ಆಗ್ತಾನೆ, ಈ ಎಲ್ಲ ವಿಚಾರನ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಆದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಒತ್ತಿ. ಅಸ್ತಿತ್ವದ ಮೂಲವೇ ಆತ್ಮಾನಂದ, ಆ ಆನಂದವೇ ಶ್ರೀಕೃಷ್ಣ. ಒಮ್ಮೆ ಪಾಂಡವರ ತಾಯಿ ಕುಂತಿದೇವಿಯು ಕೃಷ್ಣನನ್ನು ಕುರಿತು ಹೇಳುವ ಮಾತು ತುಂಬ ಪ್ರಸಿದ್ಧವಾಗಿದೆ. ನನಗೆ ಇನ್ನೂ ಹೆಚ್ಚು ಕಷ್ಟಗಳು ಬರಲಿ, ಯಾಕಂದರೆ ಆ ಕಷ್ಟದ ಸಮಯದಲ್ಲೇ ನೀನು ನನ್ನ ಜೊತೇಲಿರ್ತೀಯ. ನೀನು ನನ್ನ ಬಳಿ ಇರಬೇಕಾದ್ರೆ ಸಿಗೋ ಸಂತೋಷಕ್ಕಿಂತ ಇನ್ಯಾವ ಸಂತೋಷನೂ ನನಗೆ ಬೇಕಾಗಿಲ್ಲ. ನೀನೊಬ್ಬ ನನ್ನ ಜೊತೆ ಇದ್ದರೆ ಯಾವುದೇ ಕಷ್ಟ ಇದ್ದರೂ ಕೂಡ ಅದು ಕರಗೋಗ್ಬಿಡತ್ತೆ, ಏನೇ ದುಃಖ ಇದ್ದರೂ ಕೂಡ ಅದು ಮರ್ತೋಗ್ಬಿಡತ್ತೆ. ನೀನು ಜೊತೆಗಿರುವ ಒಂದು ಕ್ಷಣಕ್ಕಾಗಿ ಜಗತ್ತಿನ ಎಲ್ಲ ಸಂತೋಷಗಳನ್ನು ನಾನು ಬಿಟ್ಟು ಬಿಡಬಲ್ಲೆ. ಇದೇ ಕುಂತಿದೇವಿ ಕೃಷ್ಣನಿಗೆ ಹೇಳಿದಂಥ ಮಾತು. ನಾವು ಮನುಷ್ಯರು, ನಮ್ಮ ಮನಸ್ಸು ಮತ್ತು ಇಂದ್ರಿಯಗಳು ಯಾವ್ದು ನಮಗೆ ಹೆಚ್ಚು ಆಕರ್ಷಣೆ ಆಗುತ್ತೋ ಆ ಕಡೆ ನಮ್ಮ ಒಲವು ಜಾಸ್ತಿ ಆಗುತ್ತೆ. ಆದ್ದರಿಂದ ಯಾರಾದರೂ ನಮ್ಮನ್ನು ಕಣ್ಣಿಗೆ ಕಾಣಿಸುವ ಲೋಕದಿಂದ ಅದರ ಆಚೆಗಿನ ಅತೀಂದ್ರಿಯ ಲೋಕದ ಕಡೆಗೆ ಸೆಳೆಯಬೇಕಂದ್ರೆ ಅವರು ಈ ಜಗತ್ತಲ್ಲಿ ಮನುಷ್ಯರು ಅನುಭವಿಸುವಂತಹ ಇಂದ್ರಿಯ ಸುಖಕ್ಕಿಂತ ಹೆಚ್ಚಿನ ಆಕರ್ಷಣೆಯನ್ನು ಹೊಂದಿರಬೇಕು. ಕೃಷ್ಣನ ಆಕರ್ಷಣೆಯೇ ಅಂಥದ್ದು. ಅದು ಪ್ರತಿಯೊಬ್ಬರನ್ನ ಲೌಕಿಕ ವ್ಯವಹಾರಗಳಿಂದ ಅಲೌಕಿಕವಾದುದ ಕಡೆಗೆ ಮುನ್ನಡೆಸುತ್ತದೆ. ಆ ರೀತಿ ಮುನ್ನಡೆಸಲು ಎಲ್ಲರನ್ನ ಸೆರೆ ಹಿಡಿದುಕೊಳ್ಳುವಂತಹ ಒಂದು ಬೇರೆನೇ ಪ್ರಭೆ ಇರಬೇಕಾಗುತ್ತೆ. ಆ ಪ್ರಭೆ ಕೃಷ್ಣನಲ್ಲಿತ್ತು. ಶ್ರೀಕೃಷ್ಣನ ಜ್ಞಾನ, ವಿನಯ, ಸೌಂದರ್ಯ ಮತ್ತು ಪ್ರೇಮ ಮಾನವ ಇತಿಹಾಸದಲ್ಲಿಯೇ ಅನುಪಮವಾಗಿ ಉಳಿದಿವೆ. ನೀವು ಯಾವುದೇ ದೃಷ್ಟಿನ ನೋಡಿದ್ರೂ ಶ್ರೀಕೃಷ್ಣನ ವ್ಯಕ್ತಿತ್ವದಲ್ಲಿ ಆ ಪರಿಪೂರ್ಣತೆಯನ್ನು ಕಾಣ್ತೀರಾ. ಅದು ಅವನಿಗೇ ವಿಶಿಷ್ಟವಾದುದು. ಕೃಷ್ಣನ ವ್ಯಕ್ತಿತ್ವನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ಋಷಿಗಳು ಅವನನ್ನ ದೇವರ ಪರಿಪೂರ್ಣ ಅವತಾರ ಅಂತ ಕರೆದಿದ್ದಾರೆ. ಯಾಕಂದರೆ ಮನುಷ್ಯರಲ್ಲಿರಬೇಕಾದಂತಹ ಎಲ್ಲ ಗುಣ ಕೃಷ್ಣನಲ್ಲೂ ಇತ್ತು, ಪರಿಪೂರ್ಣವಾಗೇ ಇತ್ತು. ಅವನು ಮಾನವ ಸಾಮರ್ಥ್ಯದ ಸಂಪೂರ್ಣ ವಿಕಾಸದ ಪ್ರತೀಕವಾಗಿದ್ದ. ಸೂರ್ಯನ ಕಿರಣದಲ್ಲಿ ಎಲ್ಲ ಬಣ್ಣಗಳು ಅಡಗಿರುವಂತೆ ಎಲ್ಲ ಗುಣಗಳು ನಿಮ್ಮೊಳಗೆ ಅಡಕವಾಗಿದೆ ಅಂತ ಶ್ರೀಕೃಷ್ಣನ ಜೀವನ ಸೂಚಿಸುತ್ತದೆ. ಕೃಷ್ಣನ ಆಕರ್ಷಣೆ ಎಷ್ಟು ಬಲವಾಗಿತ್ತಂದರೆ ಎಲ್ಲದನ್ನೂ ಬಿಟ್ಟು ವಿರಕ್ತರಾಗಿದ್ದಂತಹ, ವೈರಾಗ್ಯ ಹೊಂದಿದಂತಹ ಋಷಿಗಳು ಕೂಡ ಅವನನ್ನು ಪ್ರೀತಿಸ್ತಿದ್ರು, ಅವನಿಂದ ಆಕರ್ಷಿತರಾಗ್ತಿದ್ರು. ಕೃಷ್ಣ ಅನ್ನುವ ಶಬ್ದನೇ ಆಕರ್ಷಕ, ಎಲ್ಲರನ್ನೂ ಸೆಳೆಯುವಂಥದ್ದು ಅಂದ್ರೇ ಕೃಷ್ಣ.
ನಿಮ್ಮ ಅಸ್ತಿತ್ವದ ಮೂಲವೇ ಆತ್ಮಾನಂದ, ಆ ಆನಂದವೇ ಶ್ರೀಕೃಷ್ಣ. ಕೃಷ್ಣನ ಬಗ್ಗೆ ಹೇಳ್ತಾ ಹೋದರೆ ಅದು ಮುಗಿಯೋದೇ ಇಲ್ಲ. ಆದರೆ ನಿಜವಾಗ್ಲೂ ಕೃಷ್ಣ ಯಾರು? ಯಾಕೆ ಎಲ್ಲರೂ ಅವನನ್ನು ಅರ್ಥ ಮಾಡ್ಕೊಂಡೇ ಇಲ್ಲ? ಸುಮಾರು ಐದು ಸಾವಿರ ವರ್ಷದ ಹಿಂದೆ ಅವನು ಇಲ್ಲೇ ಇದ್ದಾಗ ತುಂಬ ಜನ ಕೃಷ್ಣನನ್ನು ನೋಡಿದ್ರು. ಆದರೆ ಅವ್ರು ನೋಡ್ತಾ ಇರೋದು ಯಾರನ್ನ ಅಂತ ಎಲ್ಲರೂ ಅರ್ಥ ಮಾಡ್ಕೊಂಡೇ ಇಲ್ಲ. ಚಾಣೂರ ಮುಷ್ಟಿಕನ ವಧೆ ಮಾಡಿದಾಗ ಕಂಸ ಕೃಷ್ಣನ ಶಕ್ತಿನ ನೋಡಿದ್ದ. ಸಣ್ಣ ಹುಡುಗ, ಹದಿನಾರು ವರ್ಷದ ಬಾಲಕ ದೈತ್ಯರನ್ನ ಹೊಡೆದುರುಳಿಸ್ತಿದ್ದಾನೆ, ಘಟಾನುಘಟಿಗಳನ್ನ ನೆಲಕ್ಕುರುಳಿಸ್ತಾನೆ. ಆದರೂ ಕೂಡ ಕಂಸಂಗೆ ಕೃಷ್ಣ ಯಾರು ಅಂತ ಗೊತ್ತೇ ಆಗಲಿಲ್ಲ. ಸಣ್ಣ ಬಾಲಕರಾದ ಕೃಷ್ಣ ಮತ್ತು ಬಲರಾಮ್ರನ್ನ ಹೊಡೆದು ನೆಲಕ್ಕುರುಳಿಸೋದಷ್ಟೇ ಕಂಸನ ಯೋಚನೆ ಆಗಿತ್ತು. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಕೃಷ್ಣ ದೈತ್ಯರನ್ನ ಕೊಂದ. ಪುಟ್ಟ ಬಾಲಕ ಇದನ್ನೆಲ್ಲ ಮಾಡ್ತಾ ಇದ್ರು, ಕಂಸ ನೋಡ್ತಾ ಇದ್ರು ಕೂಡ ಅವನಿಗೆ ಕೃಷ್ಣ ಯಾರು ಅಂತ ಕೊನೆಗೂ ಅರ್ಥನೇ ಆಗಲಿಲ್ಲ. ಅದಕ್ಕೆ ಕೃಷ್ಣನ್ನ ನೋಡೋದು ಮುಖ್ಯ ಅಲ್ಲ, ಅವನ ಬಗ್ಗೆ ಕೇಳೋದು, ಕೇಳಿ ತಿಳ್ಕೊಳ್ಳೋದು ಮುಖ್ಯ. ಸುಮ್ಮನೆ ಅವನನ್ನು ನೋಡೋದ್ರಿಂದ ಅವನು ಅರ್ಥನೇ ಆಗೋದಿಲ್ಲ. ಅವನ ಬಗ್ಗೆ ಓದಬೇಕು, ಅವನ ಬಗ್ಗೆ ತಿಳ್ಕೋಬೇಕು, ಆಗ ಮಾತ್ರ ಅವನು ಯಾರಂತ ಹೇಳಿ ಅರ್ಥ ಆಗುತ್ತೆ. ಕೃಷ್ಣ ಮುಂದೆ ಜಗದ್ಗುರು. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.